ಎಲ್ರಿಗೂ ನಮಸ್ತೆ. ಇವತ್ತು ಮಧ್ಯಾಹ್ನ ಒಂದು 2:30 3 ಗಂಟೆಯಲ್ಲಿ ಆಟೋ ಹಾಕ್ಕೊಂಡು ಮಲಗಿದ್ದೀನಿ ಉಳ್ಳಾಲ್ ಉಪ್ನೂರು ಒಳಗಡೆ. ಒಬ್ಬ ವ್ಯಕ್ತಿ ಮಲಗಿರೋನ ಬಂದು ಎಬ್ಬರಿಸ್ಬಿಟ್ಟು, ಸರ್ ಬರ್ತೀರಾ ಅಂದರು. ಇಲ್ಲ ಸರ್ ಸಾರಿ ಅಂತಂದೆ. ಆಮೇಲೆ ಅವ್ರು ಹೋದರು. ಟೈಮ್ ನೋಡಿದೆ, 3:45 4 ಗಂಟೆ ಆಗಿತ್ತು. ಎದ್ಬಿಟ್ಟು ಮುಖಕ್ಕೆ ನೀರು ಹಾಕ್ಕೊಂಡು ಕಾಫಿ ಟೀ ಏನೋ ಕುಡಿದು ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂತ ಗಾಡಿ ಸ್ಟಾರ್ಟ್ ಮಾಡಿದೆ. ನೋಡಿದೆ ಅದೇ ವ್ಯಕ್ತಿ ಮುಂದೆ ನಿಂತವ್ರೆ. ಸರ್ ಬರ್ತೀರಾ ಅಂದರು. ಕೇಳಿದೆ ಏರಿಯಾ, ಬನ್ನಿ ಸರ್ ಅಂತಂದೆ. ಅವ್ರು ಕೇಳಿದ್ರು, ಸರ್ ನೀವಲ್ಲಿ ಮಲಗಿದ್ದೀರಲ್ವಾ? ಹೌದು ಸರ್. ಯಾಕೆ ಅಂದರೆ ಡ್ರೈವಿಂಗ್ ಮಾಡಿ ಸುಸ್ತಾ ಅಥವಾ ರಾತ್ರಿ ನಿದ್ದೆ ಮಾಡಿಲ್ವಾ ಅಂತ ಕೇಳಿದ್ರು. ನಾನು ಅಪರೂಪಕ್ಕೆ ಯಾರಪ್ಪ ಈ ರೀತಿ ಕೇಳ್ತಾವ ನನ್ನನ್ನು ಅಂದ್ಕೊಂಡು ಸತ್ಯ ಇದೆ, ಇಲ್ಲ ಸರ್ ರಾತ್ರಿ ಹೊತ್ತು ನಾವು ಆಟೋದಲ್ಲಿ ಮಲಗ್ತೀವಿ, ಯಾಕಂದರೆ ಮನೆ ಐತೆ ನನಗೆ. ಕೆಲವು ಜನಕ್ಕೆ ಮನೆ ಇರಲ್ಲ, ಅದೇ ಮನೆ ಮಲಗಿದ್ರೆ ಸೋಂಬೇರಿ ಅಂದ್ಕೊಂಡು ದುಡಿಯೋಕ್ಕಾಗಲ್ಲ ಅಂದ್ಕೊಂಡು ಆಟೋದಲ್ಲಿ ಮಲಗ್ತೀನಿ. ಆಟೋ ಬೇರೆ ಚಿಕ್ಕದು, ನನ್ನ ಕಾಲು ಬೇರೆ ಉದ್ದ, ಸ್ವಲ್ಪ ನಿದ್ದೆ ಸರಿಯಾಗಿರಲ್ಲ, ಅದಕ್ಕೆ ಮಧ್ಯಾಹ್ನ ಟೈಮ್ ನಿದ್ದೆ ಬರ್ಬೇಕಾದ್ರೆ ಗಾಡಿ ಓಡಿಸಿದ್ರೆ ತೊಂದರೆ ಅಂದ್ಕೊಂಡು ಮಲಗಿದ್ದೆ. ಅವ್ರು ನಿಮ್ಮ ವಯಸ್ಸೆಲ್ಲ ಕೇಳಿದ್ರು ಸರ್, ಒಂದು ನಿಮ್ಮ ವಯಸ್ಸೆಷ್ಟು ಸರ್ ಅಂತ ಎಲ್ಲ ಹೇಳಿದೆ. ಹೇಳಿದ ಮೇಲೆ ಅವರು ಮಾತಂದರು, ಯಾಕಂದರೆ ಅವ್ರು ಇಳಿದ ಮೇಲೆ ಗೊತ್ತಾಯ್ತು ಅವ್ರು ಡಾಕ್ಟ್ರು ಅಂತ. ಸರ್ ಈಗ ವಯಸ್ಸೈತೆ, ಏನೂ ತೊಂದರೆ ಆಗಲ್ಲ ನಿಮಗೆ, ಒಂಥರ ಬಂಡೆನೇ ಪುಡಿ ಮಾಡ್ಬೋದು ಅಂಥ ಶಕ್ತಿ ನಿಮ್ಮಲ್ಲಿ ಇರುತ್ತೆ. ಅದೇ ನಾವು ಒಂದು 45 50 ಆದಮೇಲೆ ನೀವೇನು ಇವತ್ತು ಸ್ಟ್ರಗಲ್ ಪಟ್ಟಿರ್ತೀರ ಅದೆಲ್ಲ ತೊಂದರೆ ಕೊಡುತ್ತೆ. ನೀವೇನು ದುಡ್ದು ಎತ್ತಿಕ್ಕಿರ್ತೀರ ಎಲ್ಲ ಆಸ್ಪತ್ರೆಗೆ ಸುರಿಬೇಕು. ದಯವಿಟ್ಟು ರಾತ್ರಿ ಹೊತ್ತು ಯಾಕೆ ಮಲಗಬೇಕು ಅಂತಂದರೆ ಅವ್ರು ಹೇಳಿದ್ದು, ಶವಾಸನ ರೀತಿ ಮಲಗಿದ್ರೆ ತಲೆಯಿಂದ ಕಾಲವರೆಗೂ ರಕ್ತ ಚಲಾವಣೆ ಆಗುತ್ತೆ ದೇಹದೊಳಗಡೆ. ಈಗ ನಾವು ನಿಂತಿರ್ತೀವಿ, ರಕ್ತ ಕಾಲ ಹತ್ರ ಇರುತ್ತೆ, ತಲೆವರೆಗೂ ಬರಲ್ಲ. ಅದು ನಾವು ಮಲಗಿದಾಗ ಮಾತ್ರ ಚಲಾವಣೆ ಆಗೋದು. ಆವಾಗ ಆರೋಗ್ಯ ಚೆನ್ನಾಗಿರುತ್ತೆ ನಮ್ಮದು. ಆ ಟೈಮಲ್ಲಿ ನಾವು ಹೆಂಗೆ ಮಲಗಿ ಕಾಲೆಲ್ಲ ಮರ್ಚ್ಕೊಂಡು ಮಲಗಿ ರಕ್ತ ಚಲಾವಣೆ ಆಗಿಲ್ಲ ಅಂದರೆ ಮುಂದೆ ತೊಂದರೆ ಆಗುತ್ತೆ, ಕಾಯಿಲೆಗಳು ಬರುತ್ತೆ. ದಯವಿಟ್ಟು ಮಲಗಿ, ಇಲ್ಲ ಅಂತಲ್ಲ, ವಾರಕ್ಕೆ ಒಂದು ದಿವಸನ 2 ದಿವಸನ ಮಲಗಿ, ಪ್ರತಿದಿನ ಮಲಗಬೇಡಿ ಅಂತ ಅವ್ರು ನನಗೆ ಹೇಳಿದ ಮಾತು. ದಯವಿಟ್ಟು ಡ್ರೈವರ್ಗಳಿಗೆ ಪ್ರತಿಯೊಬ್ಬರಿಗೂ ಒಂದು ರಿಕ್ವೆಸ್ಟು. ಕೆಲವು ಜನ ಮನೆ ಇದ್ದು ಮಲಗ್ತಾರೆ, ಕೆಲವು ಜನ ಪರಿಸ್ಥಿತಿಗೋಸ್ಕರ ಮಲಗ್ತಾರೆ. ಆದಷ್ಟು ಆರೋಗ್ಯ ಕಾಪಾಡ್ಕೊಳ್ಳಿ. ನಾವು ಶವಾಸನ ಥರ ಮಲಗಬೇಕಂತೆ, ಆಗ ರಕ್ತ ಚಲಾವಣೆ ಆಗುತ್ತೆ. ಅಂದರೆ ಸ್ಟ್ರೈಟ್ ಅಂತಲ್ಲ, ಒಟ್ಟಿನಲ್ಲಿ ನೆಲದಲ್ಲಿ ಕ್ಲೀನಾಗಿ ಮಲಗಬೇಕು ಕಾಲು ನಿಚ್ಕೊಂಡು, ಅಷ್ಟೇ ಅವ್ರು ಹೇಳಿದ್ದು. ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋಣ. ಆರೋಗ್ಯ ಇದಿರೋದಕ್ಕೆ ನಾವು ದುಡಿತೀವಿ. ಇವಾಗೇನೋ ನಾವು ನನಗೂ ಅನ್ನಿಸ್ತು, ಓಯ್ ನೈಟೆಲ್ಲ ಮಲಗ್ತೀನಿ, ಬೆಳಗ್ಗೆ ನಿದ್ದೆ ಎಳೆಯೋದೆಲ್ಲ ಸಿಕ್ಕಾಪಟ್ಟೆ ರಿಸ್ಕ್ ತೊಗೋತೀನಪ್ಪ ಅಂತ ಶಕ್ತಿ ನನ್ನಲ್ಲಿ ಐತೆ ಅಂತ. ಬಟ್ ಇವ್ರು ಹೇಳಿ ಮಾತು ಕೇಳಿ ನನಗೂ ಭಯ ಬಂತು. ನಾನು ಇನ್ಮೇಲೆ ವಾರಕ್ಕೊಂದಿನ 2 ದಿನ ಡ್ಯೂಟಿ ಇರೋ ಟೈಮ್ ಮಲಗ್ತೀನಿ. ನೀವು ಹಂಗೆ ಮಾಡಿ ಆದಷ್ಟು, ಯಾಕಂದ್ರೆ ನಿಮ್ಮ ಪರಿಸ್ಥಿತಿ ಏನೋ ಇರ್ಬೋದು ಮಲಗಲೇಬೇಕಂತ. ಆದಷ್ಟು ಆರೋಗ್ಯ ಕಾಪಾಡ್ಕೊಳ್ಳಿ. ಆರೋಗ್ಯ ಇದ್ರೇ ಜೀವನ, ಆರೋಗ್ಯ ಇರುವವನೇ ಶ್ರೀಮಂತ. Thank you ಡಾಕ್ಟ್ರಿಗೆ. ಎಲ್ಲರಿಗೂ ಒಳ್ಳೇದಾಗಲಿ, ಆರೋಗ್ಯ ಹುಷಾರು.